ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಅನ್ನದಾತರಾದಂತಹ ರೈತ ಬಾಂಧವರಿಗೆಲ್ಲರಿಗೂ ನಿಮ್ಮ ಪರಂ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಇದೊಂದು ತುಂಬ ವಿಶೇಷವಾದ ವಿಡಿಯೋ, ಪೂರ್ತಿ ನೋಡಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ತೇನೆ. ಯಾಕಂದರೆ ರೈತರ ಬದುಕನ್ನು ಸುಧಾರಿಸುವಂತಹ, ರೈತರ ಬದುಕನ್ನು ಹಸನು ಮಾಡುವಂತಹ, ಅವರ ಬೆಳೆಗಳನ್ನು ರಕ್ಷಣೆ ಮಾಡೋಕ್ಕೆ ಬೇಕಾದಂತಹ ಉಪಯುಕ್ತವಾದ ವಿಡಿಯೋ ಇದು. ದಯಮಾಡಿ ನೋಡಿ ಅಂತ ಮನವಿ ಮಾಡಿಕೊಂಡು ಬನ್ನಿ, ಏನು ವಿಷಯ ವಿವರ ತಿಳ್ಕೊಳ್ಳೋಣಂತೆ. ಭಾರತ ಸುಮಾರು 70% ರೈತರಿಂದ, ಕೃಷಿಯಿಂದ ಅವಲಂಬನೆ ಆಗಿದೆ ಅಂತ ನಾವೆಲ್ಲರೂ ಓದಿರ್ತೇವೆ, ಕೇಳಿರ್ತೇವೆ, ತಿಳ್ಕೊಂಡಿರ್ತೇವೆ. ರೈತರು ತಮ್ಮ ಬೆಳೆಗಳನ್ನು ತಮ್ಮ ಪ್ರಾಣಕ್ಕಿಂತ ಅಥವಾ ತಮ್ಮ ಹೃದಯಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸ್ತಾರೆ. ಕಷ್ಟಪಟ್ಟು ಉತ್ತು ಬಿತ್ತು ಬೆಳೆದು ಕಳೆ ತೆಗೆದು ಎಷ್ಟು ಕಷ್ಟಪಡ್ತಾರೆ. ಈಗಂತೂ ಕರ್ನಾಟಕದಲ್ಲಿ ಮುಂಗಾರು ಮಳೆ ಆರಂಭ ಆಗಿದೆ, ಒಳ್ಳೆ ಮಳೆ ಬರ್ತದೆ, ಎಲ್ಲರೂ ಸಂತೋಷವಾಗಿದ್ದಾರೆ, ಕೆರೆಕಟ್ಟೆಗಳು ತುಂಬಿದ್ದಾವೆ, ರೈತರು ಉಳುಮೆಗೆ ಮುಂದಾಗಿದ್ದಾರೆ. ತಮ್ಮ ಪ್ರೀತಿಯ ಬೆಳೆಗಳನ್ನು ಬಿತ್ತಿ ಬದುಕನ್ನು ಹಸನು ಮಾಡ್ಕೋಬೇಕು ಅಂತ ಅನ್ನೋದು ಅನೇಕ ರೈತರ ಕನಸು. ಹಾಗಾದರೆ ರೈತರು ತಮ್ಮ ಬೆಳೆಗಳನ್ನು ಬಿತ್ತಿದಾಗ ಆ ಬೆಳೆ ಹೆಚ್ಚಿನ ಫಸಲು ಬರಬೇಕು ಅನ್ನೋದಾದರೆ ಆ ಬೆಳೆಗಳ ರಕ್ಷಣೆ ಪ್ರಮುಖವಾಗಿ ಆಗಬೇಕು. ಹಾಗಾದರೆ ರೈತರ ಬೆಳೆಗಳನ್ನು ರಕ್ಷಣೆ ಮಾಡ್ಕೊಳ್ಳೋದು ಹೇಗೆ? ತಾವು ಕಷ್ಟಪಟ್ಟು ಬೆವರು ಸುರಿಸಿ ಉಳುಮೆ ಮಾಡಿ ಬೆಳೆದಂತಹ ಬೆಳೆಗಳು ಹೆಚ್ಚಿನ ಪ್ರಮಾಣದಲ್ಲಿ ರೈತರಿಗೆ ಸಿಕ್ಕೋದು ಹೇಗೆ? ಆ ಮೂಲಕ ಅವ್ರ ಬದುಕು ಚೆನ್ನಾಗಾಗೋದು ಹೇಗೆ ಅನ್ನೋದನ್ನು ನಾವು ಗಮನಿಸಬೇಕು. ಬನ್ನಿ, ರೈತರ ಬೆಳೆಗಳಿಗೆ ಅತ್ಯಂತ ಕಡಿಮೆ ಬೆಲೆಯಲ್ಲಿ ವಿಮೆಯನ್ನು ಒದಗಿಸುವಂಥ ಭಾರತದ ಹೆಮ್ಮೆಯ ಇನ್ಶೂರೆನ್ಸ್ ಕಂಪನಿ ಕ್ಷೇಮ ಜನರಲ್ ಇನ್ಶೂರೆನ್ಸ್ ಸಂಸ್ಥೆಯ ವಿವರಕ್ಕೆ ನಿಮಗೆ ಆತ್ಮೀಯ ಸ್ವಾಗತ. ಈ ಕ್ಷೇಮ ಜನರಲ್ ಇನ್ಶೂರೆನ್ಸ್ ಕಂಪನಿಯವರು ಕೊಡುವಂತಹ ಬೆಳೆ ವಿಮೆ ಅಂದರೆ ಕ್ರಾಪ್ ಇನ್ಶೂರೆನ್ಸ್ ಎಷ್ಟು ಅದ್ಭುತವಾಗಿದೆ ಮತ್ತು ಎಷ್ಟು ಈಸಿ ಇದೆ ಅಂತಂದರೆ ಸ್ನೇಹಿತರೆ, ಇದು ಕಂಪ್ಲೀಟ್ಲಿ ಕಸ್ಟಮೈಸ್ಡ್. ಅಂದರೆ ಒಬ್ಬ ರೈತರ ಅವಶ್ಯಕತೆ ಇದ್ದ ಹಾಗೆ ಇನ್ನೊಬ್ಬ ರೈತರದ್ದು ಇರೋದಿಲ್ಲ. ಒಬ್ಬ ರೈತರದ್ದು ಕಡಿಮೆ ಭೂಮಿ ಇರುತ್ತೆ, ಇನ್ನೊಬ್ರು ಜಾಸ್ತಿ ಇರುತ್ತೆ, ಒಬ್ಬರು ಬೆಳೆ ಒಂಥರ ಇರುತ್ತೆ, ಇನ್ನೊಬ್ಬರು ಬೆಳೆ ಒಂಥರ ಇರುತ್ತೆ, ಅಥವಾ ಒಂದು ಭೂ ಪ್ರದೇಶದ ಬೆಳೆ ಒಂಥರ ಇರುತ್ತೆ, ಇನ್ನೊಂದು ಭೂ ಪ್ರದೇಶದ ಅವಶ್ಯಕತೆ ಬೇರೆ ಇರುತ್ತೆ. ಹಾಗಾಗಿ ಈ ಕ್ಷೇಮ ಜನರಲ್ ಇನ್ಶೂರೆನ್ಸ್ ಕಂಪನಿಯವರ ಪಾಲಿಸಿಗಳು ಬಹಳ ಸರಳವಾಗಿದ್ದಾವೆ ಮತ್ತು ಕಸ್ಟಮೈಸ್ಡ್ ಆಗಿದ್ದಾವೆ. ಎರಡನೇ ವಿಚಾರ ಬಹಳ ಮುಖ್ಯವಾದದ್ದು ಏನು ಅಂತಂದರೆ, ಕ್ಷೇಮ ಜನರಲ್ ಇನ್ಶೂರೆನ್ಸ್ ಕಂಪನಿಯವರ ಬೆಳೆ ವಿಮೆ ರೈತರಿಗೆ ಒಟ್ಟು 9 ಥರದ ಅಪಾಯಗಳ ವಿರುದ್ಧ ರಕ್ಷಣೆ ಒದಗಿಸುತ್ತೆ. ಉದಾಹರಣೆಗೆ ಹೇಳಬೇಕು ಅಂತಂದರೆ, ನೆರೆ ಹಾವಳಿ, ಭೂಕಂಪ, ವಿಮಾನಗಳು ಬಂದು ರೈತರ ಭೂಮಿಯಲ್ಲಿ ಬಿದ್ದು ಹಾನಿಯಾಗುವಂಥದ್ದು, ಚಂಡಮಾರುತದಿಂದ ಅಪಾಯ, ಆಲಿಕಲ್ಲು ಮಳೆ, ಭೂಕುಸಿತ, ಸಿಡಿಲಿನಿಂದ ಬೆಂಕಿ ಬೀಳುವಂಥದ್ದು ಬೆಳೆಗಳಿಗೆ, ಪ್ರಾಣಿಗಳ ದಾಳಿ, ಹೀಗೆ 9 ಬೇರೆ ಬೇರೆ ಥರದ ಅಪಾಯಗಳ ವಿರುದ್ಧ ರೈತರಿಗೆ ಕ್ಷೇಮ ಅವರ ಈ ಬೆಳೆ ವಿಮೆ ರಕ್ಷಣೆ ಒದಗಿಸುತ್ತೆ. ಎಲ್ಲಕ್ಕಿಂತಲೂ ಬಹಳ ಮುಖ್ಯವಾಗಿ ಇದನ್ನು ಮಾಡಿಸ್ಕೊಳ್ಳೋದಕ್ಕೆ, ಈ ಬೆಳೆ ವಿಮೆಯನ್ನು ಮಾಡಿಸ್ಕೊಳ್ಳೋದಕ್ಕೆ ನಾವೆಲ್ಲೂ ಹುಡ್ಕೊಂಡು ಹೋಗಬೇಕಾಗಿಲ್ಲ, ಕಚೇರಿಗಳನ್ನು ಅಲ್ದಾಡಬೇಕಾಗಿಲ್ಲ. ಕ್ಷೇಮ ಅವರ ಮೊಬೈಲ್ ಅಪ್ಲಿಕೇಶನನ್ನು ನಾವು ನಮ್ಮ ಮೊಬೈಲ್ಗಳಲ್ಲಿ ಡೌನ್ಲೋಡ್ ಮಾಡಿಕೊಂಡು ಅದನ್ನು ಬಹಳ ಸುಲಭವಾಗಿ ಬಳಸ್ಬೋದು. ಜೊತೆಗೆ ಪಾಲಿಸಿ ಖರೀದಿ ಮಾಡ್ಬೋದು, ಕ್ಲೈಮ್ ಸೆಟಲ್ಮೆಂಟ್ಸ್ ಮಾಡ್ಕೋಬೋದು. ಎಲ್ಲವೂ ಒಂದೇ ಒಂದು ಮೊಬೈಲ್ ಆ್ಯಪ್ ಮೂಲಕ ಆಗುತ್ತೆ. ಎಂಥ ಅದ್ಭುತವಾದ ಆಪ್ಷನ್ ಅಲ್ವಾ? ಒಟ್ಟು ಸ್ನೇಹಿತರೆ, ಎರಡು ರೀತಿಯ ಪಾಲಿಸಿಗಳಿದ್ದಾವೆ. ಒಂದು ಕ್ಷೇಮ ಪ್ರಕೃತಿ, ಇನ್ನೊಂದು ಕ್ಷೇಮ ಸುಕೃತಿ. ನಾವು ಕ್ಷೇಮ ಸುಕೃತಿಯ ಬಗ್ಗೆ ಮಾತನಾಡೋದಾದರೆ, ಈ ಕ್ಷೇಮ ಸುಕೃತಿ ಬೆಳೆ ವಿಮೆಯ ಪಾಲಿಸಿಯ ಹಣ ಕೇವಲ 499 ರೂಪಾಯಿಯಿಂದ ಪ್ರಾರಂಭ ಆಗುತ್ತೆ ಈ ಬೆಳೆ ವಿಮೆಯ ಪಾಲಿಸಿ. ಮತ್ತೊಮ್ಮೆ ಹೇಳ್ತೀನಿ, ಕೇವಲ 499 ರೂಪಾಯಿಯಿಂದ ಒಂದು ಎಕರೆಗೆ ಈ ಪಾಲಿಸಿಯನ್ನು ನೀವು ಮಾಡಿಸ್ಬೋದು. ಅದರ ಪ್ರಾರಂಭದ ಬೆಲೆ 499 ರೂಪಾಯಿ ಮಾತ್ರ. It starts from only ₹499. ಇದರಿಂದ ನೀವು ನಾವು ಮೇಲೆ ಹೇಳಿದಂತಹ 9 ಅಪಾಯಗಳಲ್ಲಿ 2 ಅಪಾಯಗಳನ್ನು ಈ ಬೆಳೆ ವಿಮೆ ಕವರ್ ಮಾಡುತ್ತೆ, ರಕ್ಷಣೆ ಒದಗಿಸುತ್ತೆ. ಆ್ಯಂಡ್ ನಾನು ಆಗಲೇ ಹೇಳಿದಾಗೆ ಮೊಬೈಲ್ ಅಪ್ಲಿಕೇಶನ್ ಮೂಲಕ ಕ್ಷೇಮ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಈ ವಿಮೆಯನ್ನು ಖರೀದಿ ಮಾಡ್ಬೋದು ಮತ್ತು ಆನ್ಲೈನ್ ಸೆಟಲ್ಮೆಂಟ್ಸ್ ಕೂಡ ಮಾಡ್ಕೋಬೋದು ಸ್ನೇಹಿತರೆ. ಎರಡನೆಯ ಪಾಲಿಸಿಯ ಹೆಸರು ಕ್ಷೇಮ ಪ್ರಕೃತಿ ಅಂತ ಹೇಳಿ. ಇದು ರೈತರ ಬೆಳೆಗಳಿಗೆ ಬರಬಹುದಾದಂತಹ ಎಲ್ಲ 9 ಥರದ ಅಪಾಯಗಳ ವಿರುದ್ಧ ಅವರ ಬೆಳೆಗಳನ್ನು ರಕ್ಷಣೆ ಮಾಡುತ್ತೆ. ಆ್ಯಂಡ್ ಸುಮಾರು 100ಕ್ಕೂ ಹೆಚ್ಚು ಬಗೆಯ ಬೆಳೆಗಳಿಗೆ ಈ ಪಾಲಿಸಿ ಅಪ್ಲೈ ಆಗುತ್ತೆ ಸ್ನೇಹಿತರೆ. ಈ ಪಾಲಿಸಿಯನ್ನು ಕೂಡ ನೀವು ಕ್ಷೇಮ ಅವರ ಮೊಬೈಲ್ ಅಪ್ಲಿಕೇಶನ್ ಮೂಲಕ ಖರೀದಿ ಮಾಡ್ಬೋದು. ಆ್ಯಂಡ್ ಅಷ್ಟು ಮಾತ್ರ ಅಲ್ಲ, ಕ್ಷೇಮ ಅವರ ಬಹಳ ದೊಡ್ಡ ಪ್ರಯೋಜನ, ಅಡ್ವಾಂಟೇಜ್ ಏನು ಅಂತಂದರೆ, ಕೇವಲ 48 ಗಂಟೆಗಳ ಒಳಗಡೆ, ಓನ್ಲಿ ವಿತಿನ್ 48 ಅವರ್ಸ್ ಒಂದು ಕ್ಲೈಮ್ ಸೆಟಲ್ಮೆಂಟ್ ಕೂಡ ಆಗಿದೆ ಸ್ನೇಹಿತರೆ. ಅಂದರೆ ಅತ್ಯಂತ ವೇಗವಾಗಿ, ಅತ್ಯಂತ ಫಾಸ್ಟೆಸ್ಟ್ ಸ್ಪೀಡ್ನಲ್ಲಿ ನಿಮ್ಮ ಕ್ಲೈಮ್ ಸೆಟಲ್ಮೆಂಟನ್ನು ಸೆಟಲ್ ಮಾಡೋಕ್ಕೆ ಈ ಕ್ಷೇಮ ಸಂಸ್ಥೆ ಶತಪ್ರಯತ್ನ ಮಾಡ್ತದೆ. ಒಳ್ಳೆಯ ವಿಷಯ ಅಲ್ವಾ? ರೈತರು ಬೆಳೆ ವಿಮೆಯ ಹಣ ಪಡ್ಕೊಳ್ಳೋಕ್ಕೆ ಕಚೇರಿಯಿಂದ ಕಚೇರಿಗೆ, ಊರಿಂದ ಊರಿಗೆ ಅಲೆಯೋ ತಪ್ಪುತ್ತೆ. ಮೊಬೈಲ್ ಅಪ್ಲಿಕೇಶನ್ ಮೂಲಕ ಇವತ್ತಿನ ತಂತ್ರಜ್ಞಾನವನ್ನು ಬಳಸ್ಕೊಂಡು ರೈತರಿಗೆ ಅವರ ಬೆಳೆಗಳನ್ನು ರಕ್ಷಣೆ ಮಾಡೋಕ್ಕೋಸ್ಕರ ಕ್ಷೇಮ ಸಂಸ್ಥೆ ರೈತರ ಪರವಾಗಿ ನಿಂತು ಮಾಡ್ತಿರುವಂತಹ ಒಳ್ಳೆಯ ಕೆಲಸ ಇದು. ಹಾಗಾಗಿ ದಯಮಾಡಿ ಕ್ಷೇಮ ಅವರ ಈ ಬೆಳೆ ಪಾಲಿಸಿಯ ಈ ಆ್ಯಪ್ನ ನೀವೆಲ್ಲರೂ ಡೌನ್ಲೋಡ್ ಮಾಡ್ಕೊಳ್ಳಿ. ಗೂಗಲ್ ಪ್ಲೇಸ್ಟೋರ್ನಲ್ಲಿ ಕ್ಷೇಮ ಇನ್ಶೂರೆನ್ಸ್ ಅಂತ ಟೈಪ್ ಮಾಡಿದರೆ ಬರುತ್ತೆ. ನಿಮಗೆ ಹೆಚ್ಚಿನ ಅನುಮಾನಗಳಿದ್ದರೆ, ಪ್ರಶ್ನೆಗಳಿದ್ದರೆ ಸಂಸ್ಥೆಯ ಟೋಲ್ ಫ್ರೀ ನಂಬರ್ ನಾನು ನಿಮಗೆ ಹಾಕಿದ್ದೇನೆ. ದಯಮಾಡಿ ಅವ್ರಿಗೆ ಕರೆ ಮಾಡಿ ವಿಷಯ ತಿಳ್ಕೊಳ್ಳಿ. ರೈತ ದೇಶದ ಬೆನ್ನೆಲುಬು. ಆ ಬೆನ್ನೆಲುಬನ್ನು ರಕ್ಷಣೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಆ ಕೆಲಸವನ್ನು ಕ್ಷೇಮ ಸಂಸ್ಥೆ ಮಾಡ್ತಾಯಿದೆ. ಅವ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೇನೆ. ರೈತರಿಗೂ ಒಳ್ಳೇದಾಗಲಿ. ದಯಮಾಡಿ ಬೆಳೆ ವಿಮೆ ಮಾಡಿಸ್ಕೊಳ್ಳಿ, ಅದು ಕ್ಷೇಮ ಸಂಸ್ಥೆ ಮೂಲಕ ಮಾಡಿಸ್ಕೊಳ್ಳಿ ಅಂತ ಕೇಳ್ಕೊತೇನೆ. ಒಳ್ಳೇದಾಗಲಿ. ನಮಸ್ಕಾರ.